ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಅನೇಕ ದಿನಗಳಿಂದ ಬಹಳಷ್ಟು ಸಂಖ್ಯೆಯಲ್ಲಿ ಕರೆ ಬರ್ತಾ ಇರ್ತಕ್ಕಂತಹ ವಿಚಾರ ಎಂದರೆ, ವಸ್ತ್ರದಲ್ಲಿ ಮಾಡ್ತಕ್ಕಂತಹ ಯಾವುದಾದರೂ ವಶೀಕರಣ ವಿಧಾನವನ್ನು ತಿಳಿಸಿಕೊಡಿ. ತಂತ್ರವಿಧಾನಗಳು ಬಹಳಷ್ಟು ರೀತಿಯಲ್ಲಿ ಈಗಾಗಲೇ ತಿಳಿಸಿಕೊಟ್ಟಿದ್ದೀರಿ. ಕೆಲವೊಂದು ಉಪಾಯಗಳು ಅಥವಾ ಅವುಗಳ ವಿಧಿವಿಧಾನಗಳನ್ನು ಅನುಸರಿಸಲು ಸಾಧ್ಯವಾಗುತ್ತಿಲ್ಲ. ಸರಳವಾಗಿರ್ತಕ್ಕಂತಹ, ಯಾರ ಸಹಾಯವೂ ಇಲ್ಲದೆ, ಹೆಚ್ಚಿನ ಖರ್ಚಿಲ್ಲದೆ ಸ್ವತಃ ನಾವೇ ನಮ್ಮ ಕೈಯಲ್ಲೇ ಮಾಡಬಹುದಾದಂತಹ ಉಪಾಯವನ್ನು ತಿಳಿಸಿಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಇಂದಿನ ಈ ಸಂಚಿಕೆಯಲ್ಲಿ ಕುಟುಂಬದಲ್ಲಿರ್ತಕ್ಕಂತಹ ಯಾವುದೇ ವ್ಯಕ್ತಿಯಾಗಲಿ, ಆ ವ್ಯಕ್ತಿಗಳು ಶಾಶ್ವತವಾಗಿ ನಿಮ್ಮ ಮಾತುಗಳನ್ನು ಕೇಳಬೇಕಾದಲ್ಲಿ, ಆ ವ್ಯಕ್ತಿಗಳು ಸದಾ ನಿಮ್ಮೊಂದಿಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು, ದಂಪತಿಗಳಲ್ಲಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರವಾಗುವುದಕ್ಕೆ ಇಂದಿನ ಈ ಉಪಾಯ ಅದ್ಭುತವಾದಂತಹ ಫಲವನ್ನು, ಅದರಲ್ಲಿಯೂ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಒಂದು ಉಪಾಯ. ಈ ಉಪಾಯವನ್ನು ಪ್ರಾರಂಭಿಸುವ ಮೊದಲು ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು ಅಥವಾ ನಿಮ್ಮ ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ನಾನು ನನ್ನ ಆರಾಧ್ಯ ದೈವಿಯಾದಂತಹ ಭವಾನಿ ಮಾತೆಯ ಪಾದಗಳಿಗೆ ನಮಸ್ಕರಿಸುತ್ತಾ ಇಂದಿನ ಈ ಉಪಾಯವನ್ನು ನಿಮಗೆ ತಿಳಿಸಲಿದ್ದೇನೆ. ಈ ಒಂದು ಉಪಾಯವನ್ನು ಸ್ತ್ರೀಯರು ಪ್ರಯತ್ನಿಸಬಹುದು, ಪುರುಷರು ಪ್ರಯತ್ನಿಸಬಹುದು. ಈ ಉಪಾಯಕ್ಕೆ ನೀವು ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಕೈವಶ ಮಾಡಿಕೊಳ್ಳಬೇಕೆಂದು ಬಯಸಿದ್ದೀರೋ ಆ ವ್ಯಕ್ತಿಗಳು ಉಪಯೋಗಿಸಿರ್ತಕ್ಕಂತಹ ವಸ್ತ್ರವು ಬಹಳ ಮುಖ್ಯವಾಗಿರ್ತದೆ. ಈ ಒಂದು ವಶೀಕರಣ ವಿಧಾನವನ್ನು ನಾವು ಈ ದಿನ ಅವರು ತೊಟ್ಟಿರ್ತಕ್ಕಂತಹ ಅಥವಾ ಅವರು ಉಪಯೋಗಿಸಿರ್ತಕ್ಕಂತಹ ವಸ್ತ್ರದೊಂದಿಗೆ ಈ ವಶೀಕರಣ ವಿಧಾನವನ್ನು ತೋ ನಿಮಗೆ ತೋರಿಸಲಿದ್ದೇನೆ.
ಇಲ್ಲಿ ಕೆಲವೊಂದು ಸಂದೇಹಗಳು ಬರಬಹುದು. ಅವರು ಬಳಸಿರ್ತಕ್ಕಂತಹ ವಸ್ತ್ರಗಳು ಈಗಾಗಲೇ ವಾಶ್ ಮಾಡಿ ಇಟ್ಟಿರ್ತೇವೆ, ಅದನ್ನು ಬಳಸಬಹುದಾ? ಖಂಡಿತವಾಗಿಯೂ ಆ ವಸ್ತ್ರವನ್ನು ಆ ವ್ಯಕ್ತಿಗಳು ಬಳಸಿರಬೇಕು. ಅಂತಹ ವಸ್ತ್ರದೊಂದಿಗೆ ನೀವು ಆ ವ್ಯಕ್ತಿಯನ್ನು ಅಥವಾ ಆ ವ್ಯಕ್ತಿಯ ಮನಸ್ಸನ್ನು ಸಂಪೂರ್ಣವಾಗಿ ನಿಮ್ಮ ಕೈವಶ ಮಾಡಿಕೊಳ್ಬೇಕು. ಕುಟುಂಬದಲ್ಲಿರ್ತಕ್ಕಂತಹ ಯಾವುದೇ ವ್ಯಕ್ತಿ ಆಗಿರಬಹುದು, ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ಪತಿ, ಪತ್ನಿ, ಪ್ರೇಮಿ, ಯಾರೇ ಆಗಿರಲಿ, ಆ ವ್ಯಕ್ತಿಗಳು ನಿಮ್ಮೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಲು, ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ಈ ಒಂದು ವಸ್ತ್ರದಿಂದ ಮಾಡ್ತಕ್ಕಂತಹ ವಿಧಾನವನ್ನು ಯಾರು ಹೆಚ್ಚಿಗೆ ವಿಚಾರಣೆ ಮಾಡಿದ್ದಾರೆ ಎಂಬುದನ್ನು ಸಹ ತಿಳಿಸಿಕೊಡ್ತೇನೆ. ಬಹಳಷ್ಟು ದಂಪತಿಗಳು ಕರೆ ಮಾಡಿದ್ದಾರೆ. ಪತಿ ಈಗ ನನ್ನೊಂದಿಗಿಲ್ಲ ಅಥವಾ ಪತ್ನಿ ನನ್ನೊಂದಿಗಿಲ್ಲ, ಅವರು ಬಳಸಿರ್ತಕ್ಕಂತಹ ವಸ್ತ್ರ ನನ್ನ ಬಳಿ ಇದೆ ಎಂಬುವವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಿಮ್ಮಿಂದ ದೂರವಾಗಿರ್ತಕ್ಕಂತಹ ಅಥವಾ ನಿಮ್ಮನ್ನು ಬೇಡವೆಂದು ನಿಮ್ಮನ್ನು ತಿರಸ್ಕರಿಸಿ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ನಿಮ್ಮ ಪತಿ ಅಥವಾ ಪತ್ನಿಯನ್ನು ಮರಳಿ ನಿಮ್ಮ ಜೀವನದಲ್ಲಿ ಪಡೆಯಲು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಅಥವಾ ಜೊತೆಯಲ್ಲೇ ಇದ್ದು ಒಂದೇ ಮನೆಯಲ್ಲಿ ವಾಸವಿದ್ದು ಕುಟುಂಬ ಸದಸ್ಯರು, ದಂಪತಿಗಳಿರಬಹುದು, ಮಕ್ಕಳಿರಬಹುದು, ನನ್ನ ಮಾತುಗಳನ್ನು ಕೇಳ್ತಿಲ್ಲ, ನನಗಾಗಿ ಸಮಯ ಕೊಡೋದಿಲ್ಲ, ನನ್ನನ್ನು ಮೊದಲಿನ ರೀತಿ ಪ್ರೀತಿಯಿಂದ ಕಾಣ್ತಾ ಇಲ್ಲ, ಅಥವಾ ನಾನು ಹೇಳಿದ ರೀತಿ ಆ ವ್ಯಕ್ತಿಗಳು ನಡೆದುಕೊಳ್ತಿಲ್ಲ, ಈ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣದಂತಹ ಪರಿಹಾರವಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ವಿಧಾನವನ್ನು ಈ ದಿನ ನಿಮಗೆ ನಾನು ತಿಳಿಸಲಿದ್ದೇನೆ. ಮಧು ಸಂಮೋಹಿನಿ ವಶೀಕರಣ ತಂತ್ರ. ಮಧು ಅಂದರೆ ಜೇನು, ಜೇನುತುಪ್ಪದ ಸಹಾಯದಿಂದ ನಾವು ಬಯಸಿದಂತಹ ವ್ಯಕ್ತಿಯ ವಸ್ತ್ರವನ್ನು ಬಳಸಿ ಆ ಒಬ್ಬ ವ್ಯಕ್ತಿಯ ಮನಸ್ಸನ್ನು ನಮ್ಮ ಕೈ ಹಿಡಿತದಲ್ಲಿಟ್ಟುಕೊಳ್ಳಲು ಈ ತಂತ್ರ ಪ್ರಯತ್ನಿಸಬಹುದು. ಯಾವುದೇ ದುರುದ್ದೇಶಕ್ಕಾಗಿ ಅಥವಾ ದುರಾಲೋಚನೆಗಳಿಗಾಗಿ ಈ ಒಂದು ಉಪಾಯವನ್ನು ಬಳಸಿಕೊಳ್ಳಬಾರ್ದು. ತಪ್ಪು ಉದ್ದೇಶಗಳಿಗೆ ಈ ಒಂದು ಉಪಾಯವನ್ನು ಬಳಸಿಕೊಳ್ಳಬಾರ್ದು. ಆ ರೀತಿಯ ಪ್ರಯತ್ನ ಪಟ್ಟರೂ ಸಹ ಈ ಇದರಿಂದ ನೀವು ಅಥವಾ ಈ ತಂತ್ರದಿಂದ ಯಾವುದೇ ಲಾಭವನ್ನು ಪಡೆಯಲು ಸಾಧ್ಯವಿರೋದಿಲ್ಲ. ಧರ್ಮಬದ್ಧವಾಗಿರ್ತಕ್ಕಂತಹ ನಿಮ್ಮ ಬಯಕೆಗಳಾಗಿದ್ದರೆ, ನೀವು ಪ್ರಯತ್ನಿಸುವಂತಹ ಉದ್ದೇಶ ಧರ್ಮಬದ್ಧವಾಗಿದ್ದಲ್ಲಿ ನೀವು ಇದರಿಂದ ಶೀಘ್ರವಾಗಿ ಲಾಭ ಪಡೆಯೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಾನು ಮೊದಲಿನಿಂದನೂ ಹೇಳ್ತೇನೆ, ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡಬೇಕಾದ್ರೆ ನಾವು ಮಾಡ್ತಕ್ಕಂತಹ ಈ ಉಪಾಯಗಳಲ್ಲಿ ನಮಗೆ ನಂಬಿಕೆ ಇರಬೇಕು. ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರಗಳನ್ನು ಪ್ರಯತ್ನ ಮಾಡ್ತಾರೋ ಅಂತಹವರು ಶೀಘ್ರಗತಿಯಲ್ಲಿ ಲಾಭ ಪಡೆಯೋದ್ರಲ್ಲಿ ಯಾವುದೇ ರೀತಿ ಸಂಶಯವಿರೋದಿಲ್ಲ. ಈಗ ಈ ಒಂದು ಉಪಾಯವನ್ನು ಪ್ರಯತ್ನಿಸೋದು ಹೇಗೆ ಎಂಬುದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮಲ್ಲಿ ಹೊಸದಾಗಿ ಭೇಟಿಯಾಗಿರ್ತಕ್ಕಂಥ ನನ್ನ ಚಾನಲನ್ನು ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಲೈಕ್ ಮಾಡದೆ ಹಾಗೆ ಹೋಗಬೇಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಹೆಚ್ಚಿನ ಜನಗಳಿಗೆ ಈ ಒಂದು ವಿಡಿಯೋ ತಲುಪಲಿಕ್ಕೆ ನೀವು ಸಹಾಯ ಮಾಡಿದಾಗ ಆಗುತ್ತದೆ. ತಡ ಮಾಡದೆ ತಂತ್ರವನ್ನು ತಿಳಿದುಕೊಳ್ಳೋಣ. ಆಗಲೇ ಹೇಳಿದೆ, ನೀವು ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಕೈವಶ ಮಾಡಿಕೊಳ್ಳಲು ಹೊರಟಿದ್ದೀರೋ ಆ ವ್ಯಕ್ತಿಯು ಬಳಸಿರ್ತಕ್ಕಂತಹ ವಸ್ತ್ರವಾಗಿರಬೇಕು. ಆ ವ್ಯಕ್ತಿ ಆ ವಸ್ತ್ರವನ್ನು ಒಮ್ಮೆಯಾದರೂ ಸರಿ ಬಳಸಿರಬೇಕಾಗಿರ್ತದೆ. ಅದು ಯಾವುದೇ ವಸ್ತ್ರವಾದರೂ ತೊಂದರೆ ಇಲ್ಲ, ಯಾವುದೇ ಬಣ್ಣದ್ದಿರಲಿ, ಯಾವುದೇ ವಸ್ತ್ರವಾಗಲಿ ನಡೀತದೆ. ಆ ವಸ್ತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಚಿಕ್ಕದಾಗಿ ಈ ರೀತಿ ವಸ್ತ್ರವನ್ನು ಕಟ್ ಮಾಡಿಕೊಳ್ಳಿ. ತುಂಬ ದೊಡ್ಡದಾಗಿರ್ತಕ್ಕಂಥ ವಸ್ತ್ರ ಇದೆ ಅಂದರೆ ನೀವು ಅದನ್ನು ಚಿಕ್ಕ ಸೈಜಲ್ಲಿ ಅದನ್ನು ಅವರು ಅವರು ಬಳಸಿರ್ತಕ್ಕಂತಹ ವಸ್ತ್ರವನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬಹುದು. ಇದಕ್ಕೆ ಒಂದು ಕಪ್ಪು ಬಣ್ಣದ ಪೆನ್ನಿನ ಪೆನ್ನಿನ ಮುಖಾಂತರ ಅಥವಾ ಕಪ್ಪು ಬಣ್ಣದ ಒಂದು ಮಾರ್ಕರ್ ಮುಖಾಂತರ ಈ ಹಳದಿ ವಸ್ತ್ರವನ್ನು ನಾನಿಲ್ಲಿ ನಿಮಗೆ ತೋರಿಸಲಿಕ್ಕೆ ಮಾತ್ರವೇ ಬಳಸ್ತಾ ಇದ್ದೇನೆ. ಅವರು ಬಳಸಿರ್ತಕ್ಕಂತಹ ವಸ್ತ್ರದ ಮೇಲ್ಭಾಗದಲ್ಲಿ, ಇದರ ಮಧ್ಯಭಾಗದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ಬರೆಯಬೇಕು. ಯಾವುದೇ ಮಂತ್ರವನ್ನು ಈ ವಸ್ತ್ರದ ಮೇಲೆ ಬರೆಯಬಾರ್ದು. ವ್ಯಕ್ತಿಯ ಹೆಸರನ್ನು ಮಾತ್ರ ಮೂರು ಬಾರಿ ಬರೆಯಬೇಕಾಗಿರ್ತದೆ. ಕಪ್ಪು ಬಣ್ಣದ್ದೇ ಪೆನ್ ಆಗಿರಬೇಕು ಅಥವಾ ಮಾರ್ಕರ್ ಆದರೂ ಸರಿ, ಕಪ್ಪು ಬಣ್ಣದ್ದಾಗಿರಬೇಕು. ವಸ್ತ್ರದಲ್ಲಿ ಕೇವಲ ಮೂರು ಬಾರಿ ಮಾತ್ರ ನಾವು ಆ ವ್ಯಕ್ತಿಯ ಹೆಸರನ್ನು ಈ ರೀತಿ ಬರೀಬೇಕು. ನಂತರ ಏನು ಮಾಡಬೇಕಂದ್ರೆ ನೋಡಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಭಾಳಷ್ಟು ಜನ, ನಾನು ಇದರ ಹಿಂದಿನ ವಿಡಿಯೋಗಳಲ್ಲೂ ಭಾಳಷ್ಟು ಹೇಳಿದ್ದೇನೆ, ಬಿಳಿ ಸಾಸಿವೆಯಲ್ಲಿ ತಾಂತ್ರಿಕ ವಿಧಾನಗಳಲ್ಲಿ ಬಿಳಿ ಸಾಸಿವೆಗೆ ಅದರದೇ ಆದಂತಹ ಮಹತ್ವ ಇರ್ತದೆ. ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪೂಜಾ ಸ್ಟೋರಲ್ಲಿ ನಿಮಗೆ ಸುಲಭವಾಗಿ ಸಿಗುತ್ತೆ. ಮನೇಲಿ ತಂದಿಟ್ಕೊಳ್ಳಿ. ಬಹಳಷ್ಟು ತಂತ್ರವಿಧಾನಗಳಿಗೆ ಬಿಳಿ ಸಾಸಿವೆ ಅನುಕೂಲ ಆಗುತ್ತೆ. ನಿಮ್ಮ ಹತ್ರ ಇದ್ದರೆ ನಾನು ಮುಂದಿನ ವಿಡಿಯೋಗಳಲ್ಲಾಗಿರಬಹುದು ಅಥವಾ ಈ ಹಿಂದೆ ತಿಳಿಸಿರ್ತಕ್ಕಂತಹ ವಿಧಾನಗಳಲ್ಲಿ ಬಿಳಿ ಸಾಸಿವೆಯನ್ನು ಬಳಸಬಹುದು. ಈಗ ನಾವು ಈ ಒಂದು ಉಪಾಯದಲ್ಲಿ ಸಹ ನಾವು ಸ್ವಲ್ಪ ಮಟ್ಟಿಗೆ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ವಸ್ತ್ರದ ಮೇಲ್ಭಾಗದಲ್ಲಿ ಬಿಳಿ ಸಾಸಿವೆಯನ್ನು ಸ್ವಲ್ಪ ಇಟ್ಕೊಳ್ತಾ ಇದ್ದೀವಿ. ಅವರು ಬಳಸಿರ್ತಕ್ಕಂತಹ ವಸ್ತ್ರ ಆಗಿರಬೇಕು. ವಸ್ತ್ರದ ಮೇಲೆ ಆ ವ್ಯಕ್ತಿಯ ಹೆಸರನ್ನು ತ್ರೀ ಟೈಮ್ಸ್ ಅಂದರೆ ಮೂರು ಬಾರಿ ಬರೀಬೇಕು. ಸ್ವಲ್ಪ ಮಟ್ಟಿಗೆ ಬಿಳಿ ಸಾಸಿವೆಯನ್ನು ನಾವು ಆ ವಸ್ತ್ರದ ಮೇಲ್ಭಾಗದಲ್ಲಿ ಇಟ್ಕೊಳ್ಬೇಕು. ಹಾಗೆ ಈಗ ನಾವೇನು ಮಾಡಬೇಕು, ಈ ಬಿಳಿ ಸಾಸಿವೆನ ಅವರು ಬಳಸಿರ್ತಕ್ಕಂತಹ ವಸ್ತ್ರವೇನಿದೆ ಆದ್ದರಿಂದ ಒಂದು ಗಂಟನ್ನಾಗಿ ಮಾಡಿಕೊಳ್ಳೋಣ. ನೋಡಿ, ತುಂಬ ಸುಲಭವಾಗಿರ್ತಕ್ಕಂತಹ ಉಪಾಯವನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ.
ಚಿಕ್ಕದಾಗಿರ್ತಕ್ಕಂತಹ ವಸ್ತ್ರ ಆದರೂ ಸರಿ, ಅವರು ಬಳಸಿರ್ತಕ್ಕಂಥ ಒಂದು ಹ್ಯಾಂಡ್ ಕರ್ಚೀಫ್ ಆದರೂ ಸರಿ, ಅಥವಾ ಅವರ ಉಡುಗೆಗಳಾದರೂ ಸರಿ, ಯಾವುದೇ ಉಡುಪು ಅವರು ಉಪಯೋಗಿರ್ತಕ್ಕಂತಹ ಉಡುಪನ್ನು ತೆಗೆದುಕೊಳ್ಬೇಕು. ಈ ರೀತಿ ಒಂದು ಗಂಟನ್ನು ಮಾಡಿಕೊಂಡ್ರೆ ಸಾಕು. ನಾನಿಲ್ಲೇನು ಮಾಡ್ತೇನೆ, ದಾರದಲ್ಲಿಯೂ ಸಹ ಸ್ವಲ್ಪ ಗಂಟನ್ನಾಗಿ ಮಾಡ್ಕೊಳ್ತೇನೆ. ದಾರದವೇನು ಅಗತ್ಯ ಇಲ್ಲ, ಈಗ ಆಲ್ರೆಡಿ ಇದು ಗಂಟು ಆಗಿದೆ. ಆದರೂ ಸರಿ ನಾನು ಇದರಲ್ಲಿರ್ತಕ್ಕಂತಹ ಬಿಳಿ ಸಾಸಿವೆ ಹೊರಗಡೆ ಬರಬಾರ್ದು ಅಂಥೇಳಿ ದಾರದ ಸಹಾಯದಿಂದ ಈ ರೀತಿ ಒಂದು ಗಂಟನ್ನಾಗಿ ಸುತ್ತಕೊಳ್ತೇನೆ. ನಿಮ್ಮ ಹತ್ರ ದಾರ ಇದ್ದರೆ ನೀವು ಸಾರಿ ಈ ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬಹುದು. ನಂತರ ಏನು ಮಾಡಬೇಕು, ಮಧು ಸಂಮೋಹಿನಿ, ಮಧು ಅಂದರೆ ಜೇನು, ಜೇನಿನ ತುಪ್ಪ ನಮಗೆ ಅಗತ್ಯವಾಗಿರ್ತದೆ. ನಾನಿಲ್ಲಿ ತಾಮ್ರದ ಪಾತ್ರೆಯನ್ನು ಬಳಸಿದ್ದೇನೆ. ತಾಮ್ರದ ಪಾತ್ರೆಯಲ್ಲಿ ನಾವು ಈಗಾಗಲೇ ಜೇನುತುಪ್ಪವನ್ನು ಸ್ವಲ್ಪ ಮಟ್ಟಿಗೆ ಹಾಕಿಟ್ಟಿದ್ದೇವೆ. ಈಗ ಏನು ಮಾಡಬೇಕು, ಈ ಒಂದು ವಸ್ತ್ರವನ್ನು ಕೈಯಲ್ಲಿಡಿದು ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಮಂತ್ರ ಯಾವುದು ಅಂತಂದರೆ, ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕೃತ ಅಮುಖಂ ಮಹಾವಶ್ಯಂ ಯಮಜೀವಂ ಕುರುಪ್ರಭೋ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕೃತ ಅಮುಖಂ ಮಹಾವಶ್ಯಂ ಯವಜ್ಜೀವಂ ಕುರುಪ್ರಭೋ. ಮಂತ್ರವನ್ನು ನಾನು ಡಿಸ್ಪ್ಲೇಯಲ್ಲಿ ಸಹ ಹಾಕಿ ತೋರಿಸ್ತೇನೆ. ಮಂತ್ರವನ್ನು ನೀವು ಈ ಒಂದು ಗಂಟನ ಕೈಯಲ್ಲಿ ಹಿಡಿದು ನೂರೆಂಟು ಬಾರಿ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗ್ತದೆ. ಮಂತ್ರವನ್ನು ಜಪಿಸುವಾಗ ಈ ಮಂತ್ರದ ಮಧ್ಯದಲ್ಲಿರ್ತಕ್ಕಂತಹ ಅಮುಖಂ ಎಂಬ ಪದವನ್ನು ಜಪಿಸಬಾರ್ದು. ಅಮುಖಂ ಎಂಬ ಪದದ ಬದಲಿಗೆ ಈ ಒಂದು ವಸ್ತ್ರದಲ್ಲಿ ಯಾರ ಹೆಸರನ್ನು ನೀವು ಬರೆದಿದ್ದೀರಿ ಆ ಮಂತ್ರದ ಮಧ್ಯಭಾಗದಲ್ಲಿ ಅಮುಖಂ ಎಂಬ ಪದವನ್ನು ತೆಗೆದು ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಬೇಕಾಗಿರ್ತದೆ. ನೂರೆಂಟು ಬಾರಿ ಮಂತ್ರ ಜಪಿಸುವಾಗಿಯೂ ಸಹ ಈ ಒಂದು ಗಂಟು ಏನು ಮಾಡಿದ್ದೇವೆ ನಾವು, ಇದು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ನಂತರ ಏನು ಮಾಡಬಹುದು, ಈ ಗಂಟನ್ನು ನಾವು ಇಲ್ಲಿರ್ತಕ್ಕಂತಹ ಜೇನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ತೆಗೆದುಕೊಂಡಿದ್ದೇವೆ, ಇದರಲ್ಲಿ ನಾವು ನೆನೆಸಿಡ್ತೇವೆ ಈ ರೀತಿ. ಇದು ಪೂರ್ತಿ ವಸ್ತ್ರ ನಾವೇನು ಗಂಟು ಮಾಡಿದ್ದೇವೆ ಇದೆಲ್ಲವೂ ನಾವು ಜೇನುತುಪ್ಪದಲ್ಲಿ ಈ ರೀತಿ ನೆನೆಸಿಡಬೇಕು. ನಂತರ ಏನು ಮಾಡಬೇಕು, ಮೂರು ದಿನಗಳ ಸಮಯ, ಮೂರು ದಿನಗಳ ಕಾಲ ನಾವು ಈ ಜೇನುತುಪ್ಪದಲ್ಲಿ ಈ ಒಂದು ವಸ್ತ್ರವನ್ನು ಇಟ್ಟಿರಬೇಕು. ಈ ತಂತ್ರ ಮಾಡಿದಂತಹ ದಿನದಿಂದ ಮೂರು ರಾತ್ರಿಗಳ ಕಾಲ ಅಂತ ಇಟ್ಕೊಳ್ಳಿ. ನೀವು ಈ ಒಂದು ಉಪಾಯವನ್ನು ಯಾವುದೇ ಸಮಯದಲ್ಲಾದರೂ ಪ್ರಯತ್ನ ಮಾಡಬಹುದು. ಯಾವ ದಿನಗಳಲ್ಲಿ ಮಾಡಬೇಕು ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತೇನೆ. ಈ ಒಂದು ಉಪಾಯವನ್ನು ಪ್ರಯತ್ನ ಪಟ್ಟಂತಹ ಮೂರು ರಾತ್ರಿಗಳು ಈ ಒಂದು ಗಂಟು ಈ ರೀತಿ ಜೇನುತುಪ್ಪದಲ್ಲೇ ಇರಬೇಕು. ಈಗ ಈ ಒಂದು ಜೇನುತುಪ್ಪಕ್ಕೆ ಇರುವೆಗಳು ಬರ್ತಕ್ಕಂತಹ ಸಮಸ್ಯೆ ಇರುತ್ತೆ. ಸೊ ಏನು ಮಾಡಬಹುದು ಅಂದರೆ, ಒಂದು ಸಣ್ಣ ಪಾತ್ರೆಯಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದು ಪ್ಲೇಟ್ ತೆಗೆದುಕೊಳ್ಳಿ, ಅದರಲ್ಲಿ ಸ್ವಲ್ಪ ನೀರು ತುಂಬಿ ಅದರ ಮಧ್ಯಭಾಗದಲ್ಲಿ ನಾವು ಈ ಪಾತ್ರೆಯನ್ನು ಇರಿಸಬಹುದು. ಜೇನಲ್ಲಿ ಇದನ್ನು ನಾವು ಮೂರು ದಿನಗಳ ಮಟ್ಟಿಗೆ ಇಟ್ಟಿರಬೇಕು. ಮೂರು ದಿನಗಳ ನಂತರ ಅಂದರೆ ಮೂರು ರಾತ್ರಿಗಳ ಕಾಲ ಕ ಕಂಪ್ಲೀಟ್ ಆಗಬೇಕು. ಇದಾದ ನಂತರ ಏನು ಮಾಡಬೇಕಂದ್ರೆ, ಇದರಲ್ಲಿರ್ತಕ್ಕಂತಹ ಗಂಟನ್ನು ನಾವು ಮೂರು ದಿನಗಳ ನಂತರ ಹೊರಗಡೆ ತೆಗಿಬಹುದು. ಎಲ್ಲಿಡಬಹುದು ಮೂರು ದಿನಗಳ ಕಾಲ? ಯಾವ ಸ್ಥಳದಲ್ಲಿ ಇಡಬೇಕು? ಈ ರೀತಿ ಸಮ ಸಂದೇಹಗಳು ಬರಬಹುದು. ಈ ಒಂದು ಗಂಟು ಏನಿದೆ, ನಾವು ಇಲ್ಲಿ ಜೇನಲ್ಲಿಟ್ಟಿರ್ತಕ್ಕಂತಹ ಈ ಪಾತ್ರೆ ಮನೆಯಲ್ಲಿ ಯಾರ ಕಣ್ಣಿಗೂ ಕಾಣಿಸದೇ ಇರುವಂತಹ ಸ್ಥಳದಲ್ಲಿ ಯಾವುದೇ ಸ್ಥಳದಲ್ಲಾದರೂ ಇಡಬಹುದು. ಯಾರು ಇದನ್ನು ಗಮನಿಸಬಾರ್ದು, ಇದು ಎಚ್ಚರಿಕೆಯಿಂದ ಇರಬೇಕು. ಹಾಗೆ ನಂತರ ಏನು ಮಾಡಬಹುದು ಅಂದರೆ, ನಾವು ಈಗ ತೆಗೆದುಕೊಂಡಿರ್ತಕ್ಕಂತಹ ಈ ಒಂದು ಗಂಟನ್ನು ಏನಿದೆ ಇದನ್ನು ಸಂಪೂರ್ಣವಾಗಿ ನಾವು ಸುಡಬೇಕಾಗುತ್ತದೆ. ಅಂದರೆ ಅಗ್ನಿಗೆ ಆಹುತಿ ಮಾಡಬೇಕು. ಈ ರೀತಿ ಒಂದು ಸಣ್ಣ ಪ್ಲೇಟ್ ಇಟ್ಕೊಳ್ಳಿ. ಇದೇ ರೀತಿ ಅನ್ನೋದೇನಿಲ್ಲ, ನೀವು ಯಾವುದಾದ್ರೂ ಒಂದು ಪ್ಲೇಟನ್ನು ಬಳಸಬಹುದು. ಈ ರೀತಿ ಇಟ್ಕೊಂಡು ಇದನ್ನು ನಾವು ದೀಪದ ರೀತಿಯಲ್ಲಿ ಯಾವ ರೀತಿ ನಾವು ದೀಪವನ್ನು ಹಚ್ಚುತ್ತೇವೆ, ಇದರಲ್ಲಿರ್ತಕ್ಕಂತಹ ವಸ್ತ್ರ, ಅದರಲ್ಲಿರ್ತಕ್ಕಂತಹ ಬಿಳಿ ಸಾಸಿವೆ ಇವೆಲ್ಲವೂ ಸುಡಬೇಕಾಗಿರ್ತದೆ. ಮನೆಯಿಂದ ಹೊರಗಡೆ ಬನ್ನಿ. ನಿಮ್ಮ ಮನೆಯಿಂದ ಹೊರಭಾಗಕ್ಕೆ ಬಂದು ಯಾವುದೇ ಸ್ಥಳದಲ್ಲಾದರೂ, ಮನೆಯ ಮುಂಭಾಗದಲ್ಲಿ ಯಾವುದೇ ಒಂದು ಸೈಡ್ ಮನೆಯಿಂದ ಹೊರಗಡೆ ಬಂದು ತೆಗೆದುಕೊಂಡು ಬಂದು ಇದನ್ನು ನಾವು ಅಗ್ನಿ ಆಹುತಿ ಮಾಡ್ತೇವೆ. ಸಂಪೂರ್ಣವಾಗಿ ಈ ರೀತಿ ಈಗ ಇದನ್ನು ಸುಡಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರು ಬೇಕಾದರೂ ಈ ಉಪಾಯನ ಪ್ರಯತ್ನ ಮಾಡಬಹುದು. ತುಂಬ ಮೂರು ದಿನಗಳ ಕಾಲ ಇದು ಜೇನಿನಲ್ಲಿ ನಾವೇನು ಡಿಪ್ ಮಾಡಿ ಇಟ್ಟಿರ್ತೇವೆ, ಇದು ಸಂಪೂರ್ಣವಾಗಿ ನಾವೀಗ ಸುಡಬೇಕಾಗಿರ್ತದೆ. ಯಾವುದೇ ಒಂದು ಸಣ್ಣದೊಂದು ಪಾತ್ರೆ ತೆಗೆದುಕೊಳ್ಳಿ ಅಥವಾ ಚಿಕ್ಕದಾಗಿರ್ತಕ್ಕಂತಹ ಒಂದು ಪ್ಲೇಟ್ ತೆಗೆದುಕೊಳ್ಳಿ, ಮನೆಯಿಂದ ಹೊರಗಡೆ ಬನ್ನಿ. ಇದು ಸಂಪೂರ್ಣವಾಗಿ ನಾವೀಗ ಬತ್ತಿ ರೂಪದಲ್ಲಿರ್ತದೆ, ದೀಪ ಉರಿದ ರೀತಿಯಲ್ಲಿ ಉರಿಯುತ್ತೆ, ತುಂಬ ಸಮಯ ಉರಿಯುತ್ತೆ. ಇದನ್ನು ನಾವು ಸಂಪೂರ್ಣವಾಗಿ ಸುಡಬೇಕಾಗಿರ್ತದೆ. ಮನೆಯಿಂದ ಹೊರಗಡೆ ಇಟ್ಕೊಂಬಿಡಿ ಇದನ್ನು. ಈಗ ನಾವೇನು ಇಲ್ಲಿ ಪಾತ್ರೆ ಇದೆಯಲ್ಲ, ಇದನ್ನು ಮನೆಯಿಂದ ಹೊರಗಡೆ ತೆಗೆದುಕೊಂಡ್ಬಂದು ಇದನ್ನು ಸುಟ್ಟಿರ್ತೇವೆ. ಇದನ್ನೇ ನೋಡೋ ಅವಶ್ಯಕತೆ ಏನಿಲ್ಲ, ಇದು ಸಂಪೂರ್ಣವಾಗಿ ಅದು ಭಸ್ಮವಾದರೆ ಸರಿ. ಈಗ ಈ ಒಂದು ಉಪಾಯವನ್ನು ಯಾವ ದಿನಗಳಲ್ಲಿ ಪ್ರಯತ್ನ ಮಾಡಬೇಕು? ಕೃಷ್ಣ ಪಕ್ಷ, ಯಾವುದೇ ಕೃಷ್ಣ ಪಕ್ಷದಲ್ಲಿ ಪಂಚಮಿ ದಿನದಂದು ಯಾವುದೇ ಸಮಯದಲ್ಲಾದರೂ ಸರಿ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಕೃಷ್ಣ ಪಕ್ಷದ ಪಂಚಮಿ ದಿನದಂದು ಈ ಉಪಾಯವನ್ನು ಪ್ರಯತ್ನ ಮಾಡಬೇಕು. ಇದನ್ನು ಪ್ರಯತ್ನ ಪಟ್ಟಂತಹ ದಿನದಿಂದ ಮೂರು ರಾತ್ರಿಗಳ ಸಮಯ ಆ ಒಂದು ವಸ್ತ್ರದಲ್ಲಿ ನಾವೇನು ಗಂಟು ಮಾಡಿದ್ವಿ ಅದು ಜೇನಲ್ಲಿ ಇಟ್ಟಿರಬೇಕು. ನೋಡಿ, ಇದು ಮಧು ಸಂಮೋಹಿನಿ ಅಂತ ಹೇಳ್ತೇವೆ. ಮಧು ಅಂದರೆ ಜೇನಿನ ತುಪ್ಪ. ಇದನ್ನು ತೆಗೆದುಕೊಳ್ಳಿ. ಈ ಒಂದು ಉಪಾಯ ಮಾಡೋದ್ರಿಂದ ಕುಟುಂಬ ಸದಸ್ಯರೆಲ್ಲರೂ ಯಾವ ವ್ಯಕ್ತಿ ಹೆಸರಾದರೆ ನೀವು ಇಲ್ಲಿ ಆ ಒಂದು ವಸ್ತ್ರದಲ್ಲಿ ಬರೆದಿದ್ದೀರಿ, ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮಗೆ ಕೈವಶವಾಗ್ತಾನೆ. ನಿಮ್ಮ ಮಕ್ಕಳಿರಬಹುದು, ದಂಪತಿಗಳಲ್ಲಿ ಪತಿಗಾಗಿ ಪತ್ನಿಯು ಪ್ರಯತ್ನ ಮಾಡಬಹುದು, ಪತ್ನಿಗಾಗಿ ಪತಿಯು ಪ್ರಯತ್ನ ಮಾಡಬಹುದು. ನಿಮ್ಮ ಪ್ರೇಮಿ ಈಗ ನಿಮ್ಮಿಂದ ದೂರವಾಗಿದ್ದಾರೆ ಅಥವಾ ಅವ್ರಿಗೆ ಸಂಬಂಧಿಸಿದ ಯಾವುದೇ ಒಂದು ವಸ್ತ್ರಗಳು ಬರ್ನಾಗುವಂತಹ ರೀತಿಯಲ್ಲಿ, ಅಂದರೆ ಸುಡುವಂತಹ ವಸ್ತುಗಳು ಯಾವುದಾದರೂ ಸರಿ, ವಸ್ತ್ರವೇ ಎಂಬುದೇನಿಲ್ಲ, ಸುಡುವಂಥದ್ದು ಅಥವಾ ಅದರ ಮೇಲೆ ನೀವು ಅವರ ಹೆಸರನ್ನು ಬರೀಲಿಕ್ಕೆ ಸಾಧ್ಯ ಇರತಕ್ಕಂತಹ ಯಾವುದೇ ವಸ್ತು ಆದರೂ ಸರಿ, ಅದನ್ನು ಈ ಒಂದು ಉಪಾಯದಲ್ಲಿ ಬಳಸಬಹುದು. ದೂರ ಹೋಗಿರ್ತಕ್ಕಂತಹ ಪತಿ ಇರಬಹುದು, ಪತ್ನಿ ಇರಬಹುದು, ಕುಟುಂಬದಲ್ಲಿರ್ತಕ್ಕಂತಹ ನಿಮ್ಮ ಸದಸ್ಯರಿರಬಹುದು, ಅಥವಾ ಒಂದು ದೊಡ್ಡ ಕುಟುಂಬ ಇರ್ತದೆ, ಆ ಕುಟುಂಬ ಸದಸ್ಯರು ನಿಮ್ಮಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ, ನಾನು ಹೇಳಿದ ರೀತಿ ಆ ಒಬ್ಬ ವ್ಯಕ್ತಿ ನಾನು ನಡೆದುಕೊಳ್ಬೇಕು, ನನಗೆ ಪ್ರೀತಿಯಿಂದ ನೋಡಿಕೊಳ್ಬೇಕು, ನನ್ನ ಮಾತುಗಳಿಗೆ ಅವರು ಗೌರವ ಕೊಟ್ಟು ನನ್ನ ಮಾತನ್ನೇ ಪಾಲಿಸಬೇಕು, ಈ ರೀತಿ ಆಲೋಚನೆಯಲ್ಲಿರ್ತಕ್ಕಂಥವ್ರು ಯಾರಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ವೀಕ್ಷಕರೇ, ಬಹಳಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗದ ವಿಡಿಯೋಗಳು ಈಗಾಗಲೇ ನನ್ನ ಚಾನಲಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿದೆ. ನಿಮಗಿರ್ತಕ್ಕಂತಹ ಸಮಸ್ಯೆಗೆ ಸಂಬಂಧಿಸಿದ ಪರಿಹಾರ ಮಾರ್ಗವನ್ನು ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ, ನೀವು ಅದರಲ್ಲಿ ಭೇಟಿಯಾಗಬಹುದು. ಬಹಳಷ್ಟು ಜನ ಕರೆ ಮಾಡಿ ಹೇಳ್ತಾರೆ, ತಂತ್ರ ವಿಧಾನಗಳನ್ನು ಪ್ರಯತ್ನಪಟ್ಟು ಸಾಕಷ್ಟು ಲಾಭ ಪಡೆದಿದ್ದೇವೆ ಅಂತ ಹೇಳಿ. ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಕೈ ಜೋಡಿಸಿ ನಿಮಗೆ ಶೀಘ್ರವಾಗಿ ಫಲವನ್ನು ಪ್ರಸಾದಿಸಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡದೆ ಹಾಗೆ ಹೋಗಬೇಡಿ. ನೀವು ಲೈಕ್ ಮಾಡೋದ್ರಿಂದ ಈ ಮಾಹಿತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆಯವರಿಗೆ ತಲುಪಲಿಕ್ಕೆ ಸಹಾಯ ಆಗುತ್ತೆ. ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.